ಶನಿ ನಿಮ್ಮನ್ನು ತೊಂದರೆ ಕೊಡುತ್ತಿಲ್ಲ, ನಿಮಗೆ ತೊಂದರೆ ಹೇಗೆ ಬರುತ್ತದೆ ಎಂಬುದು ತೋರಿಸುತ್ತಿದ್ದಾರೆ. ಭಯವಲ್ಲ, ಶ್ರದ್ಧೆಯಿಂದ ಶನಿಯನ್ನು ನೆನೆಸಿದರೆ ನಿಮ್ಮ ಜೀವನ ಹಸಿರಾಗುತ್ತದೆ. ನಮಸ್ಕಾರ ಕರ್ನಾಟಕ, ಲೈಕ್ ಮಾಡಿ, ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಪೂರ್ವಕಾಲದಲ್ಲಿ ಸೂರ್ಯದೇವರು ಸಂಜೆಯ ಜೊತೆಯಲ್ಲಿ ವಿವಾಹವಾಗಿ ಮಕ್ಕಳಾದ ಯಮಧರ್ಮರಾಜ, ಯಮುನಾದೇವಿ ಮತ್ತು ಅಶ್ವಿನಿ ದೇವತೆಗಳನ್ನು ಪಡೆದಿದ್ದ. ಆದರೆ ಸೂರ್ಯದ ತೀವ್ರ ಪ್ರಕಾಶವನ್ನು ಸಂಜೆ ಸಹಿಸಲಾಗದೆ ತಪಸ್ಸಿಗೆ ಹೊರಡುತ್ತಾರೆ. ತಾನೊಬ್ಬ ಛಾಯಾ ಅಥವಾ ನೆರಳು ಎಂಬ ಛಾಯಾರೂಪವನ್ನು ತನ್ನ ಸ್ಥಾನಕ್ಕೆ ಇಡುತ್ತಾರೆ ಮತ್ತು ತಪೋವನಕ್ಕೆ ತೆರಳುತ್ತಾರೆ. ಛಾಯಾದೇವಿ ಸೂರ್ಯನ ಸೇವೆಯಲ್ಲಿ ಸತ್ಯ ನಿಷ್ಠೆಯಿಂದ ಜೀವನ ನಡೆಸುತ್ತಾ ತಪಸ್ಸು ಮಾಡುತ್ತಾ ಕಳೆಯುತ್ತಿದ್ದರು. ಅವರ ಭಕ್ತಿಗೆ ತೃಪ್ತನಾದ ಸೂರ್ಯದೇವರು ಅವರ ಜೊತೆ ಸಂಸಾರವನ್ನು ಮುಂದುವರೆಸಿದಾಗ ಛಾಯಾದೇವಿಗೆ ಗರ್ಭಧಾರಣೆಯಾಗುತ್ತದೆ. ಛಾಯಾದೇವಿ ಗರ್ಭಿಣಿಯಾಗಿದ್ದಾಗ ಅವರು ಭಗವಂತನಿಗೆ ತೀವ್ರವಾದ ತಪಸ್ಸು ಮಾಡುತ್ತಿದ್ದರು. ಈ ತಪಸ್ಸು ಅತ್ಯಂತ ಉಗ್ರವಾಗಿದ್ದು ಅವರು ಅತಿ ಉಷ್ಣವಾದ ಸೂರ್ಯನ ಜ್ವಾಲೆಗೂ ಸೆಡಗದೆ ಕುಳಿತು ಶನಿವಾರದ ದಿನ ತಪಸ್ಸು ಮಾಡುತ್ತಿದ್ದರು. ಈ ಕಾರಣದಿಂದ ಶನೇಶ್ವರನು ತಾಯಿಯ ಹೊಟ್ಟೆಯಲ್ಲಿ ಅತಿ ಬಲಶಾಲಿಯಾಗಿ ಗಂಭೀರವಾಗಿ ಗಢ ಕರ್ಮದ ಸಂಕೇತವಾಗಿ ಹುಟ್ಟುತ್ತಾನೆ. ಶನಿದೇವರು ಜನಿಸಿದಾಗ ಆಕಳುಗಳನ್ನು ಹಾಲಿಲ್ಲದೆ ಮಾಡಿದರು. ಗೋಧಿಗಳು ಒಣಗಿ ಬಿದ್ದವು. ಗರ್ಭಿಣಿಯರಿಗೆ ವೇದನೆ ಹೆಚ್ಚಾಯಿತು. ರಾಜರ ಆಳ್ವಿಕೆ ಕುಸಿದು ಬಿದ್ದಿತು. ಜನರು ಭಯಗೊಂಡು ಈ ಮಗುವಿನ ದೃಷ್ಟಿ ಭಯಾನಕವಾಗಿದೆ ಎಂದು ಜನರು ತುಂಬ ಭಯವನ್ನು ಪಡುತ್ತಾರೆ. ಛಾಯಾದೇವಿಯ ಶರೀರದ ಶಕ್ತಿ, ತಪಸ್ಸು ಹಾಗೂ ಸೂರ್ಯನ ಪವಿತ್ರ ಶಕ್ತಿಯಿಂದ ಶನಿಯು ಅತಿ ಶಕ್ತಿಶಾಲಿಯಾಗಿ ಹುಟ್ಟುತ್ತಾರೆ. ಅವನ ಕಣ್ಣುಗಳು ಧ್ಯಾನದಿಂದ ಕತ್ತಲಾಗಿದ್ದವು. ತಾವು ಶನಿದೇವರನ್ನು ಮೊದಲು ನೋಡಿದವರು ಸೂರ್ಯದೇವರು. ಸೂರ್ಯನು ಶನಿಯನ್ನು ಶಾಪಿಸುತ್ತಾರೆ. ನಿನ್ನ ದೃಷ್ಟಿ ಯಾರ ಮೇಲೆ ಬಿದ್ದರೂ ಅವರ ಜೀವನದಲ್ಲಿ ವಿಘ್ನ ತೊಂದರೆ ಅನುಭವಿಸುತ್ತಾರೆ ಎಂದು ಶಾಪವನ್ನು ಕೊಡುತ್ತಾರೆ. ಆದರೆ ಶನಿದೇವರ ಉತ್ತರ ಹೀಗಿರುತ್ತದೆ: ಪರಮಾತ್ಮ, ನನ್ನನ್ನು ಕರ್ಮಫಲದ ನ್ಯಾಯಾಧೀಶನನ್ನಾಗಿ ನೇಮಿಸಿದ್ದೀರಿ. ನಾನು ಪಾಪಿಗಳಿಗಷ್ಟೇ ಶಿಕ್ಷೆ ಕೊಡಲು ಮಾತ್ರ ಬರುತ್ತೇನೆ ಎಂದು ಸೂರ್ಯದೇವನಿಗೆ ಸ್ಪಷ್ಟವಾಗಿ ಉತ್ತರಿಸುತ್ತಾರೆ.
ಶನಿದೇವರ ತಾಯಿಯಾದ ಛಾಯಾದೇವಿ ಶನಿಗೆ ಸದಾ ಸತ್ಯದ ಮಾರ್ಗವನ್ನೇ ಬೋಧಿಸುತ್ತಿದ್ದಳು. ಭಯದ ತೀಕ್ಷ್ಣ ಬುದ್ಧಿಯನ್ನು ತಪಸ್ಸಿಗೆ ವೃತ್ತಿ ಹೊಂದಿದ್ದಳು. ಪರಮಶಿವನ ಆಶೀರ್ವಾದದಿಂದ ಶನಿಯು ಬೃಹಸ್ಪತಿ ಗುರುವಿನಲ್ಲಿ ಶಾಸ್ತ್ರಾಧ್ಯಯನ ಮಾಡುತ್ತಾರೆ. ಪರಮಶಿವನೇ ತಮ್ಮ ಅಂತಃಕಾಲದ ಗುರುವನ್ನಾಗಿ ಮಾಡಿಕೊಂಡು ತಪಸ್ಸು ಮಾಡುತ್ತಾರೆ. ಬಾಲ್ಯದಲ್ಲಿಯೇ ಕರ್ಮ ಹಾಗೂ ಕಾಲ ಕಾಲನಿರ್ಣಯದ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಜ್ಞಾನ, ಶಿಸ್ತು, ತಪಸ್ಸು, ನಿಯಮ ಶನಿಯು ಇವುಗಳ ಅವತಾರ. ಒಂದು ಕಾಲದಲ್ಲಿ ಶಿಬಿ ಚಕ್ರವರ್ತಿ ಅತ್ಯಂತ ಧರ್ಮಾತ್ಮನಾಗಿ ಆಳುತ್ತಿದ್ದ. ಶನಿಯು ಅವನ ಧರ್ಮಪಾಲನೆಯ ಪರೀಕ್ಷೆ ಮಾಡಲು ಮಾನವನ ರೂಪದಲ್ಲಿ ಬರುತ್ತಾರೆ. ವಿವಿಧ ರೂಪದಲ್ಲಿ ತೊಂದರೆ ನೀಡಿ ಕಷ್ಟ ಕೊಟ್ಟು ಕೊನೆಗೆ ನೀನು ಧರ್ಮದ ಮಾರ್ಗವನ್ನು ತೋರಿದ್ದೀಯಾ ಅಥವಾ ನಾನೇ ತಪ್ಪಿದ್ದೀನೋ ಎಂಬ ಪ್ರಶ್ನೆ ಕೇಳುತ್ತಾರೆ. ಅದಕ್ಕೆ ಶಿಬಿ ಸಮಾಧಾನದಿಂದ ಉತ್ತರಿಸಿದರು. ನನ್ನಲ್ಲಿ ದೇವರನ್ನು ಪ್ರಾರ್ಥಿಸುತ್ತೇನೆ. ನೀನು ಶನಿಯಾಗಿದ್ದರೆ ನಿನ್ನ ದೃಷ್ಟಿಗೆ ಧನ್ಯ. ನಾನು ಪಾಪ ಮಾಡಿದರೆ ಶಿಕ್ಷೆ ಒಪ್ಪುತ್ತೇನೆ ಎಂದು ಶನಿದೇವರಿಗೆ ಉತ್ತರಿಸುತ್ತಾರೆ. ಶಿಬಿಯ ಮಾತಿಗೆ ಶನಿದೇವರಿಗೆ ತುಂಬ ಸಂತೋಷವಾಗುತ್ತದೆ ಮತ್ತು ಶಿಬಿಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಶನಿಯು ತನ್ನ ಶಕ್ತಿ ಜಗತ್ತಿಗೆ ಉಪಯುಕ್ತವಾಗಬೇಕೆಂದು ಬಯಸಿ ಪರಮಶಿವನನ್ನು ತಪಸ್ಸು ಮಾಡುತ್ತಾರೆ. ಶಿವನು ಸಂತೋಷದಿಂದ ನವಗ್ರಹಗಳಲ್ಲಿ ಕರ್ಮನ್ಯಾಯದ ದೇವತೆ ಎಂಬ ಸ್ಥಾನ ಕೊಡುತ್ತಾರೆ. ಶನಿದೇವರು ಈಗ ಒಬ್ಬ ವ್ಯಕ್ತಿಯು ಮಾಡಿದ ಕರ್ಮದ ಪ್ರಕಾರ ಫಲ ನೀಡುತ್ತಾರೆ. ದೇವತೆಗಳು ಕೂಡ ಶನಿಗೆ ಅಂಜುವಷ್ಟು ಶಕ್ತಿ ಹೊಂದಿರುವವರು. ಪುಣ್ಯವಂತರಿಗೆ ಬೆಳಕು ನೀಡುವ, ಪಾಪಿಗಳಿಗೆ ಪಾಠ ನೀಡುವ ದೈವಶಕ್ತಿಯಾಗಿದ್ದಾರೆ. ಶನಿದೇವರನ್ನು ನೆನೆಸಿದರೆ ನಿಮ್ಮ ಕರ್ಮ ಶುದ್ಧವಿದ್ದರೆ ಶನಿಗೆ ದೃಷ್ಟಿ ಪಾರವಾಗುತ್ತದೆ. ಶನಿಯು ನಮ್ಮೆಲ್ಲರಿಗೂ ಮೂರು ಪ್ರಮುಖ ಪಾಠಗಳನ್ನು ಕಲಿಸಿದ್ದಾರೆ. ಅದನ್ನು ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು, ಶ್ರಮವೇ ದೇವರು, ಅಂದರೆ ವಿವರ ದುಡಿಮೆಯ ದೈವಶಕ್ತಿ. ಪ್ರಾಮಾಣಿಕ ಶ್ರಮವೇ ತನ್ನ ಭವಿಷ್ಯದ ಭೂತು ಎಂದು ಹೇಳಿದ್ದಾರೆ. ಎರಡು, ಕರ್ಮಫಲ ಅನಿವಾರ್ಯ. ನೀವು ಮಾಡಿದ ಕರ್ಮ ಸುತ್ತಿ ನಿಮಗೆ ಹಿಂದಿರುಗುತ್ತದೆ. ಮೂರು, ಸಹನೆ, ನಿಷ್ಠೆ, ಧೈರ್ಯ. ಅಂದರೆ ಕಷ್ಟದ ಸಮಯದಲ್ಲಿ ಸಹನೆ ಇಟ್ಟು ನಿಲ್ಲುವುದು, ಶನಿಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು ಎಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
ಶನಿಯು ನಿಮ್ಮ ಬದುಕಿನಲ್ಲಿ ಕರುಣೆ ತೋರಿಸಬೇಕೆಂದರೆ ಶನಿವಾರ ಎಳ್ಳು ತಿಲದಾನ, ಕಪ್ಪು ಬಟ್ಟೆ ಧರಿಸಿ ಪೂಜೆ ಮಾಡಬೇಕು. ಹನುಮಾನ್ ಚಾಲೀಸ ಪಠಿಸಬೇಕು. ಭಿಕ್ಷುಕರಿಗೆ ಆಹಾರ, ವಸ್ತ್ರ ದಾನ ಮಾಡಬೇಕು. ಪಶು ಪಕ್ಷಿಗಳಿಗೆ ಅನ್ನದಾನ ನೀಡಬೇಕು. ಪ್ರತಿದಿನ ಸತ್ಯದಿಂದ ಬದುಕಬೇಕು. ಇವತ್ತಿನ ವಿಡಿಯೋ ಇದಾಗಿತ್ತು. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮ್ಗೆ ಸಿಗಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಥ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಜೈ ಶನಿದೇವ ಎಂದು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.